ಹಾಯ್, ಎಲ್ಲರಿಗೂ ನಮಸ್ಕಾರ. ನಮ್ಮ ನಿಮ್ಮೆಲ್ಲರ Clear dot government exam YouTube ಚಾನಲ್ಗೆ ಸ್ವಾಗತ. ನೀವು ಆಲ್ರೆಡಿ ನೋಡ್ದಂಗೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಕನ್ನಡ ಸಿಲೆಬಸ್ದು ವಿಡಿಯೋನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀವಿ. ನೋಡಿಲ್ಲದವರು ದಯವಿಟ್ಟು ಅದನ್ನ ಒಂದ್ಸರಿ ನೋಡಿ. ಸೊ ಇವತ್ತಿನ ಟಾಪಿಕ್ ಏನಂತಂದರೆ, paper two ಅಲ್ಲಿ ಬರುವಂಥ ಒಂದು ಚಿಕ್ಕ ಕತೆ, ನಮ್ಮ ರಾಷ್ಟ್ರಕವಿ ಕುವೆಂಪು ವಿರಚಿತ ಶೂದ್ರ ತಪಸ್ವಿ, ಆ ಕಥೆಯ ಬಗ್ಗೆ ಡಿಸ್ಕಸ್ ಮಾಡೋಣ. ನೋಡಿ, ಇದೇ ಆ ಬುಕ್ಕು. ಸೊ ಇದು ತುಂಬ ಚಿಕ್ಕ ಬುಕ್ ಆಗಿರೋದ್ರಿಂದ ನನಗೆಷ್ಟು ಸಿಂಪ್ಲಿಫೈ ಆಗಿ ಹೇಳೋಕ್ಕಾಗುತ್ತೋ ಅಷ್ಟು ಸಿಂಪ್ಲಿಫೈ ಮಾಡಿ ಹೇಳೋಕ್ಕೆ ಟ್ರೈ ಮಾಡ್ತೀನಿ. ಸೊ ನನ್ನ ಸಜೆಷನ್ ಏನು ಅಂತಂದರೆ, ಈ ವಿಡಿಯೋ ನೋಡಬೇಕಾದ್ರೆ ಬೆಟರ್ ನೀವು ಈ ಬುಕ್ಕನ್ನು ಕೈಯಲ್ಲಿ ಇಟ್ಕೊಂಡು ನೋಡಿದ್ರೆ ಮೇ ಬಿ ನಿಮಗೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಹೆಲ್ಪ್ಫುಲ್ ಆಗಬಹುದು. ಏನಕ್ಕಂತಂದರೆ ತುಂಬ ಹಳೆಗನ್ನಡ ಕೂಡ ಇನ್ಕ್ಲೂಡ್ ಆಗಿದೆ. ಸೊ ಹಳೆಗನ್ನಡ ಎಕ್ಸ್ಪ್ಲನೇಷನ್ ಕೂಡ ಇದೇ ಬುಕ್ಕಲ್ಲಿದೆ. ಅಂದರೆ ಒಂದು ಒಂದು ಕಡೆ ಹಳೆಗನ್ನಡ ಹೇಳಿದರೆ ಅದರ ಎಕ್ಸ್ಪ್ಲನೇಷನ್ ಕೂಡ ಅಲ್ಲೇ ಕೊಟ್ಟಿರ್ ಕೊಟ್ಟಿರ್ತಾರೆ. ಸೊ ಬಟ್ ಅದನ್ನು ಓದಿ ಅರ್ಥ ಮಾಡಿಕೊಂಡು ನಾವು ಅದನ್ನು ಜೊತೆಯಲ್ಲಿ ನೋಡಿಕೊಂಡ್ರೆ ಬೆಟರ್ ಅನಿಸುತ್ತೆ. ಈ ನಮ್ಮ ಕನ್ನಡ ಸಿಲೆಬಸ್ಸಲ್ಲಿ ನೀವು ಯಾವುದೇ ಬುಕ್ ಓದಬೇಕಾದ್ರೆ ಮುನ್ನುಡಿ ಮತ್ತು ಹಿನ್ನುಡಿ ಓದುವಂಥದ್ದು ತುಂಬ ಅತ್ಯವಶ್ಯಕತೆವಾಗಿರ್ತದೆ. ಏನಂತಂದರೆ ಮುನ್ನುಡಿಯಲ್ಲೇ ಎಷ್ಟೋ ಕ್ವಶನ್ಗಳು, ಡೈರೆಕ್ಟ್ ಕ್ವಶನ್ಗಳು ಕೇಳಿದ್ದಾರೆ. ಎಷ್ಟೋ ಇಯರ್ ಕ್ವಶನ್ ಪೇಪರ್ ನೀವು ತೆಗೆದು ನೋಡಿಬೇಕಾದ್ರೆ ಎಷ್ಟೋ ಕ್ವಶನ್ಸ್ಗಳು ಮುನ್ನುಡಿ ಮತ್ತು ಹಿನ್ನುಡಿ ಅಥವಾ ಲೇಖಕರ ಮಾತು, ಸಂಪಾದಕರ ಮಾತು, ಈ ಥರ ಅದರಿಂದನೇ ಕ್ವಶನ್ಸ್ಗಳು ತುಂಬ ಬಂದಿರೋದುಂಟು. ನಾನು ಇವಾಗ ಡೈರೆಕ್ಟಾಗಿ ಮುನ್ನುಡಿಯನ್ನು ಓದಲಿಕ್ಕೆ ಶುರು ಮಾಡ್ತೇನೆ. ಸೊ ಮುನ್ನುಡಿ ಇಲ್ಲಿ ಮುನ್ನುಡಿ ಅಂತಂದರೆ ನಿಮ್ಗೆಲ್ಲರಿಗೂ ಗೊತ್ತಿರುವಂಗೆ ಆ ಕಾವ್ಯದ ಅಥವಾ ಆ ಕಥನ, ಆ ಕಥೆಯ ಒಂದು ವಿಸ್ತೃತ ರೂಪ ಅಥವಾ ಒಂದು ಚಿಕ್ಕ ಅರ್ಥ ಅಥವಾ ಆ ಕಥೆಯ ಒಟ್ಟು ಸಾರಾಂಶವನ್ನು ಮುನ್ನುಡಿಯಲ್ಲಿ ಲೇಖನಿಸಿರ್ತಾರೆ. ಸೊ ಅದನ್ನು ನಾನೀಗ ಓದೋದಾದರೆ ಈ ನಮ್ಮ ಶೂದ್ರ ತಪಸ್ವಿಯ ಮುನ್ನುಡಿ ಏನಂತ ಬರೆದಿದ್ದಾರೆ, ನೀವು ಮೇ ಬಿ ನೋಡ್ಕೋತಾ ಇದ್ದರೆ ಉತ್ತಮ. ಏನಿದೆ, ಉತ್ತಮ ಶಿಲ್ಪಿ ಕಟ್ಟಿದ ದೇವಾಲಯದಲ್ಲಿ ಅದು ಹಳತಾಗುತ್ತಾ ಬಂದಂತೆಲ್ಲ ಇಲಿ, ಹಲ್ಲಿ, ಬಾವಲಿ ಮೊದಲಾದ ಅನಾಹುತ ಜೀವಜಂತುಗಳು ಗೂಡು ಬೀಡು ಮಾಡುವುದುಂಟು. ಅಂದರೆ ಯಾವುದೇ ದೇವಸ್ಥಾನದಲ್ಲಿ, ಆ ದೇವಸ್ಥಾನ ಇವಾಗ ನೀವು ಬೇಲೂರು, ಹಳೆಬೀಡು ಅಥವಾ ಸೋಮನಾಥಪುರ ದೇವಸ್ಥಾನಗಳನ್ನು ನೋಡಿ ನೋಡಿರ್ಬೋದು. ಅಲ್ಲಿ ಎಲ್ಲ ಒಂದು ಕಡೆ ಆದರೂ ಇಲಿ, ಬಾವಲಿ, ಹಲ್ಲಿ ಈ ಥರದ್ದೆಲ್ಲ ಪ್ರಾಣಿಗಳಾದರೂ ಒಂದು ಸಣ್ಣ ಗೂಡನ್ನು ಕಟ್ಟಿರ್ತದೆ. ಸೊ ಅದೇ ರೀತಿಯಾಗಿ ವಾಲ್ಮೀಕಿಯ ಮಹಾಕೃತಿಗೂ ಅಂಥ ಗತಿ ಗತಿ ಒದಗಿದರೆ ಅದು ಅದರ ಪುರಾತನತ್ವಕ್ಕೆ ಒಂದು ಅನಿವಾರ್ಯ ಲಕ್ಷಣವಾಗುತ್ತದೆ. ಅಂದರೆ ಅದೇ ಥರ ಅಷ್ಟು ಅಷ್ಟು ದೇವಾಲಯಗಳು ಹಳೆದ ಹಳೆದಾಗಿರೋಂಥ ದೇವಾಲಯಗಳ ಥರನೇ ಇಲ್ಲಿ ಮಹಾ ವಾಲ್ಮೀಕಿಯ ಮಹಾಕೃತಿಯಾದಂಥ ರಾಮಾಯಣಕ್ಕೆ ಹೋಲಿಸಿದ್ದಾರೆ.
ದೇವಾಲಯಕ್ಕೆ ಪೂಜೆಗೆಂದು ಹೋಗುವವರು ಯಾರು ಅಲ್ಲಿವೆ ಎಂಬ ಕಾರಣದಿಂದಲೇ ಇಲಿ, ಹಲ್ಲಿ, ಬಾವಲಿಗಳನ್ನು ಹೇಗೆ ಪೂಜಿಸುವುದಿಲ್ಲವೋ ಹಾಗೆಯೇ ಮಹಾಕವಿಯ ಕೃತಿಯಲ್ಲಿ ಬಂದಳಿಕೆಗಳಂತೆ ಸೇರಿಕೊಂಡಿರುವ ಅಲ್ಪದೃಷ್ಟಿ ಕುಕುವಿಕೃತವಾದ ಪ್ರಾಕ್ಷಿಪ್ತಗಳನ್ನು ತಿಳಿದವರು ಯಾರೂ ಗೌರವಿಸುವುದಿಲ್ಲ. ಅಂತಂದರೆ ದೇವಾಲಯದಲ್ಲಿ ಇದೆ ಅಂದ ಮಾತ್ರಕ್ಕೆ ನಾವು ಬಾವಲಿ ಹಲ್ಲಿಗಳಿಗೆಲ್ಲ ಪೂಜೆ ಮಾಡೋಕ್ಕಾಗತ್ತಾ? ಅದೇ ರೀತಿ ಕುಕವಿ ಅಂತಂದರೆ ಒಬ್ಬ ಕೆಟ್ಟ ಕವಿ ಏನೋ ಅವನ ಸ್ವಾರ್ಥಕ್ಕೋಸ್ಕರ ಏನೋ ಒಂದು ಕಥೆನ ಒಂದು ಮಹಾಕಾವ್ಯದಲ್ಲಿ ಸೇರಿಸಿರ್ತಾನೆ ಅಥವಾ ಯಾರೋ ಏನೋ ಎಡಿಟ್ ಮಾಡಿರ್ತಾನೆ ಅಂದ ತಕ್ಷಣ ಅದು ಕೂಡ ಪೂಜನೀಯ ಅಥವಾ ಅದನ್ನು ತಗೊಳ್ಳೇಬೇಕು ಅಂತ ಏನು ನೆಸೆಸರಿ ಇರಲ್ಲ. ಆ ಅರ್ಥದಲ್ಲಿ ಇದನ್ನು ಹೇಳಲಾಗಿದೆ. ಸೊ ಹಂಗಾಗಿ ಇಲ್ಲಿ ಅದೇ ಹೇಳಿದ್ದಾರೆ ನೋಡಿ ಮುಂದೆ, ಶ್ರೀಮದ್ ರಾಮಾಯಣದಲ್ಲಿ ಅದರಲ್ಲಿಯೂ ಉತ್ತರಾಖಂಡದಲ್ಲಿ ಅಂತಹ ಪ್ರಕ್ಷಿಪ್ತಗಳು ಅನೇಕವಿವೆ. ಶಂಭೂಕವಧ ಪ್ರಸಂಗವು ಅಂತಹದೊಂದು. ಸೊ ಇಷ್ಟೇ, ಅಂಥದ್ದು ತುಂಬ ಇದೆ. ಕುಕವಿ ವಿರಚಿತ that means ಈ ಥರ ಅಂದರೆ ನೀವು ನೋಡ್ದಂಗೆ ಲೈಕ್ ನಿಮಗೆ ಗೊತ್ತಿರ್ಬೋದು ಅಥವಾ ಒಂದು information, three thousand versions of Ramayana ಇದೆ. I may be wrong, ನನಗೆ ಗೊತ್ತಿರಂಗೆ three thousand versions of Ramayana ಇದೆ. ಅಂದರೆ ಅಷ್ಟು ಈಗ ಈಗ ನನಗೆ ಗೊತ್ತಿರೋದು ಒಂದು ರಾಮಾಯಣ ನಾನು ಬರೀತೀನಿ, ನನ್ನ ನನ್ನ ನೆಕ್ಸ್ಟ್ ಮೂರು ಜನ್ರೇಷನ್ ಒಂದು, ಆ ಥರ ಆ ಥರ ಅವ್ರಿಗೇನು ತಿಳ್ಕೊತಾರೆ ಅಥವಾ ಅವ್ರಿಗೇನು ಕೇಳ್ತಾರೆ ಆ ಥರ ಆ ಥರ ರಚಿಸ್ಕೊತಾ ಹೋಗ್ತಾರೆ. ಆ ಥರ ಏನೋ ಒಂದು ಎಡಿಟ್ ಆಗಿರೋದು. ಸೊ ಹಂಗಾಗಿ ಈ ಕತೆ ಹೀಗಿದೆ. ಸೊ ಕತೆ ಹೇಗೆ ಸ್ಟಾರ್ಟ್ ಆಗುತ್ತೆ ಅಂತಂದರೆ, ಸೀತಾ ಪರಿತ್ಯಾಗದ ನಂತರ ಒಂದು ದಿನ ವೃದ್ಧ ಬ್ರಾಹ್ಮಣನೊಬ್ಬನು ಮೃತ ಬಾಲಕನೊಬ್ಬನು ಹೊತ್ತು ತಂದ. ಶ್ರೀರಾಮನ ಅರಮನೆಯ ಮುಂದೆ ಅನೇಕ ವಿಧವಾಗಿ ರೋಧಿಸಿ ತನ್ನ ಮಗನ ಅಕಾಲ ಮರಣಕ್ಕೆ ದೊರೆಯ ದೋಷವ ಕಾರಣವನ್ನೊಡ್ಡುತ್ತಾನೆ. ಇಷ್ಟೆ, ದೊರೆಯ ದೋಷ, ಅವನ ಮಗನ, ಒಬ್ಬ ಬ್ರಾಹ್ಮಣ ಬಂದು ಅವನ ಮಗನ ಅಕಾಲಿಕ ಮರಣಕ್ಕೆ ರಾಜದೋಷ, ಅಂದರೆ ರಾಜ ಯಾರು? ರಾಮ. ರಾಮನ ದೋಷ ಇದೆ ಅಂತ ಕಾರಣ ಹೇಳ್ತಾನೆ ರಾಮನಿಗೆ. ಏನಂತ ಅದು ನೋಡಿ, ಹಳೆಗನ್ನಡದಲ್ಲಿದೆ. ಹಳೆಗನ್ನಡದಲ್ಲಿ ಒಂದಷ್ಟು ಸಾಲುಗಳನ್ನು ಓದಲು ಟ್ರೈ ಮಾಡ್ತೀನಿ, ನೋಡೋಣ. ನೇದೃಶ್ಯಂ ದೃಷ್ಟಪೂರ್ವಂ ಮೇ ಶ್ರುತಂ ವಾ ಘೋರದರ್ಶನಮಂ ಮೃತ್ಯುನಾ ಪ್ರಾಪ್ತ ಕಾಲನಾಂ ರಾಮಸ್ಯ ವಿಷಯಯತ ರಾಮಸ್ಯ ದುಷ್ಕೃತ್ಯಂ ಕಿಂಚಿನ ಹದ್ಮತಿ ನ ಸಂಶಯಂ. ಅಂತಂದ್ರೆ ಇಲ್ಲಿ ಕೆಳಗಡೆ ಅರ್ಥ ಇದೆ ನೋಡಿ. ಶ್ರೀರಾಮನು ಅಂದ್ರೆ ಆ ಬ್ರಾಹ್ಮಣ, ಅದೇ ಮೇಲಿದೆಯಲ್ಲ ಅದೇ ಸಾಲುಗಳು ಇದು. ಅದರ ಒಂದು ಹಳೆಗನ್ನಡವನ್ನ ನಮಗೆ ಅರ್ಥ ಆಗೋ ರೀತಿ ಆ ಬ್ರಾಹ್ಮಣನ ಏನ್ ಮಾಡ್ದ ಅಂತ ಏನ್ ಹೇಳ್ತಾ ಇದ್ದಾನೆ ಅಂತ ಇಲ್ಲಿ ಕೊಟ್ಟಿದ್ದಾರೆ ಅಷ್ಟೇ. ಸೊ ನಾವು ಇವಾಗ ಇಲ್ಲಿ ಹಳೆಗನ್ನಡ ಓದ್ಲಿ ಓದ್ಲೇಬೇಕು ಅನ್ನೋ ನೆಸೆಸಿಟಿ ಇಲ್ಲ. ಬಟ್ ಸಮ್ ಟೈಮ್ಸ್ ಏನಾಗುತ್ತೆ, ಈ ಶೂದ್ರ ತಪಸ್ವಿಯಿಂದ ನೀವು ಕ್ವಶನ್ ಪೇಪರ್ನ ನೋಡೋದೇ ಇದ್ರೆ ಹಳೆಗನ್ನಡದಲ್ಲೂ ಕೂಡ ಕೇಳುವುದುಂಟು. ಅಂತಂದ್ರೆ ಹಳೆಗನ್ನಡದಲ್ಲೂ ಕ್ವಶನ್ ಕೇಳ್ತಾರೆ, ಈ ನಮ್ಮ ನಾರ್ಮಲ್ ಈಗ ಈಗ ಬಳಸುವ ಕನ್ನಡದಲ್ಲೂ ಕೂಡ ಕ್ವಶನ್ ಕೇಳಿದ್ದಾರೆ. ಹಂಗಾಗಿ ನಾವು ಈ ಹಳೆಗನ್ನಡನ ಬಿಡಬಾರ್ದು, ಸಾಧ್ಯವಾದಷ್ಟು ಓದಿ. ಅದರಲ್ಲೂ ಕೆಲವೊಂದು ಇಂಪಾರ್ಟೆಂಟ್ ಇರ್ತವೆ, ಅದನ್ನು ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಸೊ ಅದನ್ನು ಓದ್ಕೊಂಡು ಹೋದ್ರೆ ಬೆಟರ್.
ಸೊ ನೆಕ್ಸ್ಟ್ ಅವನು ಹೇಳ್ತಾನೆ ನೋಡಿ, ರಾಜದ್ವಾರಿ ಮರಿಷ್ಯಾಮಿ ಪತ್ಸ್ಯ ಸಾರ್ಧಮನಾಥವಂ ಬ್ರಹ್ಮಹತ್ಯ ತಥೋ ರಾಮ ಸಮುಪೇತ್ಯ ಸುಖೀಭವ ರಾಜದೋಷ್ಯ ವಿರ್ತದ ಪದಂತ್ಯೆ ಪ್ರಜಾ ಹೃವಿಧಿ ಪಾಲಿತಃ. ಇವಾಗ ರಾಮ ರಾಜನಾಗಿ ಏನು ಮಾಡಬೇಕು? ಸೊ ಹಂಗಾಗಿ ಶ್ರೀರಾಮನು ಮಂತ್ರಿಸಭೆಯನ್ನು ಕರೆದು ಬ್ರಾಹ್ಮಣನನ್ನು ಬ್ರಾಹ್ಮಣನು ವರಿಸಿದ ಅಪರಾಧ ವಿಚಾರವಾಗಿ ಪ್ರಶ್ನಿಸುತ್ತಾನೆ. ನಾರದ ಎಂಬುವನು, ನಾರದ ಅವನೊಬ್ಬನು ಮಂತ್ರಿ ಅಂತನಾದ್ರು ತಗೊಳ್ಳಿ, because ಇಲ್ಲಿ ಯಾವುದು ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಿಲ್ಲ, ನಾವೇನು ಬೇಕಾದ್ರೂ ತಗೋಬೋದು. ಸೊ ನಾರದ ಎಂಬುವನು ದೀರ್ಘವಾದ ಉಪನ್ಯಾಸ ಮಾಡಿ ಶೂದ್ರನೊಬ್ಬನು ತಪಸ್ಸು ಮಾಡುತ್ತಿರುವುದರಿಂದಲೇ ಬ್ರಾಹ್ಮಣನ ಮಗನಿಗೆ ಅಕಾಲ ಮರಣವಾಗಿದೆ ಎಂದು ಸಿದ್ಧಾಂತಪಡಿಸುತ್ತಾನೆ. ಸೊ ಅವನು ನಾರದ ಹಲವು ಥರದ ಇನ್ವೆಸ್ಟಿಗೇಷನ್ ಮಾಡಿ ಶೂದ್ರನೊಬ್ಬ ತಪಸ್ಸು ಮಾಡ್ತಿರೋದ್ರಿಂದನೇ ಬ್ರಾಹ್ಮಣ ಮಗನಿಗೆ ಅಕಾಲ ಮರಣ ಆಗಿದೆ ಅಂತ ಕ್ಲಿಯರ್ ಮಾಡಿಬಿಡ್ತಾನೆ. ರಾಮನಿಗೆ ಒಂದು ಏನು ಎವಿಡೆನ್ಸ್ ಸೆಂಟೆನ್ಸ್ ಥರ ಕೊಡ್ತಾನೆ. ಸೊ ನೆಕ್ಸ್ಟ್ ನೋಡೋದಾದರೆ ಅದು ಕೂಡ ಹಳೆಗನ್ನಡದಲ್ಲಿದೆ, ಅದನ್ನೆಲ್ಲ ನೀವು ಸಾಧ್ಯವಾದರೆ ಓದ್ಕೊಳ್ಳಿ, ಅಥವಾ ಇದು ಓದಂಥ ಅವಶ್ಯಕತೆ I mean ಅಷ್ಟು ಇಂಪಾರ್ಟೆನ್ಸ್ ಅಂತೇನು ಅನ್ಸಲ್ಲ ಇದು ಹಳೆಗನ್ನಡದಲ್ಲಿ. ನೆಕ್ಸ್ಟ್ ರಾಮ ಶ್ರೀರಾಮನು ನಾರದನ ಮಾತಿನಂತೆ ಬಾಲಕನ ಕಲೇಬರಣವನ್ನು ಎಣ್ಣೆಯಲ್ಲಿಡಿಸಿ ಪುಷ್ಪಕ ವಿಮಾನವನ್ನೇರಿ ಹುಡುಕುತ್ತಾ ಹೋಗುತ್ತಾನೆ. ಎಲ್ಲ ದಿಕ್ಕುಗಳನ್ನು ಹುಡುಕಿ ಕೊನೆಗೆ ದಕ್ಷಿಣಕ್ಕೆ ತಿರುಗುತ್ತಾನೆ. ಅಲ್ಲಿ ಶಂಭೂಕ ತಪಸ್ವಿಯನ್ನು ಕಂಡು ಧನ್ಯ ತಸ್ವ ಮುನಿ ಸುವ್ರತ ಎಂದು ಅಭಿನಂದಿಸುತ್ತಾನೆ. ಅಂದರೆ ಅವನು ರಾಮ ಪ್ರಶ್ನಿಸುತ್ತಾನೆ, ಆ ಮುನಿ ಧನ್ಯಸ್ವತ್ವ ಮನಿ ಸುವೃತ ಅಂದರೆ ಯಾರು ನೀನು ಅಂತ ಪ್ರಶ್ನೆ ಮಾಡ್ತಾನೆ. ಯಾರು ಆ ತಪಸ್ಸು ಮಾಡ್ತಿದ್ದಿರ್ತಾನಲ್ಲ ಶೂದ್ರ, ಅವನಿಗೆ ರಾಮ ಹೋಗಿ ಪ್ರಶ್ನೆ ಮಾಡ್ತಾನೆ. ಸೊ ಏನಂತ ಪ್ರಶ್ನೆ ಮಾಡ್ತಾನೆ ಅಲ್ಲಿ Rama? This is most important, ನೋಡ್ಕೊಳ್ಳಿ. ನೀನು ಯಾವ ವರ್ಣದಲ್ಲಿ ಸಂಭವಿಸಿದವನು ಅಂತಂದ್ರೆ, ಇಲ್ಲಿ ಸಂಭವಿಸಿದವನು ಅಂತಂದ್ರೆ ಯಾವ ವರ್ಣದಲ್ಲಿ ಹುಟ್ಟಿದವನು, ಸತ್ಯ ಹೇಳು ಎಂದ ಶ್ರೀರಾಮನಿಗೆ ಸತ್ಯಕಾಮ ಜಾಬಾಲಿ ತನ್ನ ಗುರುವಿಗೆ ಹೇಳಿದಂತೆ ಶಂಭೂಕನು ತಾನು ಶೂದ್ರನೆಂದು ತಿಳಿಸುತ್ತಾನೆ. ಅವನು ಮಾತು ಮುಗಿಸುವುದಕ್ಕೆ ಮೊದಲೇ ರಾಮನ ಖಡ್ಗ ಅವನ ತಲೆಯನ್ನು ಕಡಿದು ಬೀಳಿಸುತ್ತದೆ. ಸೊ ಅವನು ನಾನು ಶೂದ್ರ ಅಂತ ಹೇಳೋದಕ್ಕಿಂತ ಮೊದಲೇ ಶ್ರೀರಾಮನ ಖಡ್ಗ ಆ ಶೂದ್ರನ, ತಪಸ್ಸು ಮಾಡುತ್ತಿದ್ದ ಶೂದ್ರನ ತಲೆಯನ್ನು ಕಡಿದು ಹಾಕುತ್ತದೆ. ನಂತರ ಇಂದ್ರನನ್ನು ಮುಂದೆ ಮಾಡಿಕೊಂಡು ದೇವತೆಗಳೆಲ್ಲ ಸಾಧು ಸಾಧು ಎಂದು ರಾಮನ ಕಾರ್ಯವನ್ನು ಹೊಗಳಿ ಹೂಮಳೆಗರೆಯುತ್ತಾರೆ. ಅಂತಂದ್ರೆ ಇಂದ್ರಾದಿ ದೇವತೆಗಳೆಲ್ಲ ಬಂದು ಒಂದಷ್ಟು ಬಳಗಗಳಿರ್ತದಲ್ಲ, ಇಂದ್ರ, ಸಮಥಿಂಗ್ ಸೂರ್ಯ, ಯಾರ್ಯಾರೋ ಇಂದ್ರನ ಆಸ್ಥಾನದಲ್ಲಿರುವವರು ಇಂದ್ರನನ್ನು ಮುಂದೆ ಮಾಡಿಕೊಂಡು ಬಂದು ಎಲ್ಲ ಸಾಧು ಸಾಧು ಅಂತ ಜಯಕಾರ, ಜೈ ಜೈಕಾರ ಥರ ಹಾಕೊಂಡು ಹೂ ಮಳೆಗರೀತಾರೆ. ನಿನ್ನ ಕೆಲಸಕ್ಕೆ ಮೆಚ್ಚಿದೆ, ವರವನ್ನು ಬೇಡು ಎಂದ್ರೆ ಇಂದ್ರನಿಗೆ, ಇಂದ್ರ ನಿನ್ನ ಕೆಲಸಕ್ಕೆ ಮೆಚ್ಚಿದೆ ರಾಮ, ನಿನಗೇನು ವರ ಬೇಕು ಕೇಳಿಕೋ ಅಂತ ರಾಮನ್ನ ಕೇಳ್ತಾನೆ. ಆವಾಗ ಶ್ರೀರಾಮನು ಬ್ರಾಹ್ಮಣ ಕುಮಾರನನ್ನು ಬದುಕಿಸಿಕೊಡಬೇಕಾಗಿ ಕೇಳುತ್ತಾನೆ. ಶೂದ್ರನ ವಿನಿಪಾತವಾದ ಒಡನೆ, ವಿನಿಪಾತ ಅಂತಂದ್ರೆ ಪ್ರಾಣಹರಣ, ವಿನಿಪಾತ ಅಂದ್ರೆ ಪ್ರಾಣಹರಣ, ಓಕೆನಾ? ಬ್ರಾಹ್ಮಣ ಕುಮಾರನು ಬದುಕಿದ್ದಾನೆ ಎಂದು ಅಮರೇಂದ್ರನು ಆಶ್ವಾಸನೆ ಕೊಡುತ್ತಾನೆ. ಎಷ್ಟು ಬೇಡಲ್ಲ, ಓಕೆ, ಅದು ನಮಗೆ ಬೇಡ ಇರೋ ವಿಷಯ, ಮುಂದೆ ಹೋಗೋಣ. ಸೊ ಇಲ್ಲಿ ಏನು ಹೇಳಿದರೆ, ಈ ಕತೆ ವಾಲ್ಮೀಕಿ ಅಂ ಅಂಕಿತದಲ್ಲಿರುವುದರಂತೂ ಹಾಸ್ಯಕ್ಕೆ ಮೂರ್ಖ ಕಿರೀಟವಿಟ್ಟಂತೆ. That's why ಅಲ್ಲ, ನಾನು ಹೇಳಿದ್ನಲ್ಲ ಬೇಡ ಅಂತ, ಅದಕ್ಕೋಸ್ಕರ ಇಂಥ ಕತೆ ವಾಲ್ಮೀಕಿನೇ ಒಬ್ಬ ಶೂದ್ರ, ಹೌದಲ್ವಾ? ಶೂದ್ರನೇ ಹೇಗೆ ಈ ಥರ ಬರೆಯೋಕ್ಕೆ ಸಾಧ್ಯ ಅಂತ ಸ್ವಲ್ಪ ಅಪಹಾಸ್ಯ ಮಾಡಿ ಇಲ್ಲಿ ಹೇಳ್ತಾ ಇದ್ದಾರೆ. ಯಾರು ಮುನ್ನುಡಿ ಬರೆದಿರೋರು ಯಾರು? ಕುವೆಂಪು ಅವರೇನೆ. ಸೊ ಅವ್ರು ಹೇಳ್ತಾ ಇದ್ದಾರೆ ಈ ಥರ, ಓಕೆನಾ? ಕಥೆಯ ಹಿಂದಿರುವ ಮನೋಧರ್ಮದಲ್ಲಿ ಎಂತಹ ಅಸಹ್ಯವಾದ ವರ್ಣಭ್ರಾಂತಿ ಅಡಗಿದೆ ಎಂಬುದು ಗೊತ್ತಾಗುತ್ತದೆ. ಸೊ ಹಂಗಾಗಿ ಹೆಂಗೆ ಬರೆದ್ರು, ಇದು ಎಂಥ ವರ್ಣಭೇದ ನೀತಿ ಇರ್ಬೋದು ಇದು ಅಂತ ಕುವೆಂಪು ಕವಿ ಇಲ್ಲಿ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ನೋಡೋದಾದ್ರೆ, ಸತ್ಯ ಹೇಳೋದ್ರಲ್ಲಿ ಸ್ವಲ್ಪ ಮಟ್ಟಿಗೆ ನಿ ನಿಷ್ಠೂರ ಪ್ರಕೃತಿಯಾದ ಭವಭೂತಿಗೂ ಅದು ಅಸಹ್ಯವೆನಿಸಿದಾಗಿ ತೋರಿದೆ. ಭವಭೂತಿ ಯಾರು ಅಂತ ಗೊತ್ತಿಲ್ಲ ಅಂತಂದ್ರೆ, Bhavabhuti I guess like fifth ಸೆಂಚುರಿಯಲ್ಲಿ, fifth sixth ಸೆಂಚುರಿಯಲ್ಲಿ ಬರುವಂಥ ಒಬ್ಬ ಸಂಸ್ಕೃತ ಕವಿ. ಮುಂದೆ ಯಾವಾಗಾದರೂ ಅವರ ಬಗ್ಗೆ ಬಂದಾಗ ನಾನು ನಿಮಗೆ ಅದನ್ನು ಅದನ್ನು ಹೇಳ್ತೀನಿ. ನೆಕ್ಸ್ಟ್ ನೋಡೋದಾದರೆ, ತನ್ನ ಉತ್ತರ ಅವನು ಆ ಭವಭೂತಿ ತನ್ನ ಉತ್ತರ ರಾಮಚರಿತ ನಾಟಕದಲ್ಲಿ ಈ ಕಥೆಯ ವಿಷಯ ವಿಷಯವಾಗಿ ಹಲ್ಲನ್ನು ಮುರಿಯಲು ಪ್ರಯತ್ನಿಸಿದ್ದಾನೆ. ಅಂತಂದರೆ ಹಲ್ಲನ್ನು ಮುರಿಯಲು ಇನ್ the sense like ಆ ಅವನೇನಾದರೂ ಅದರ ವಿರುದ್ಧ ಮಾತಾಡುವಂಥ ಪ್ರಯತ್ನ ಮಾಡಿದ್ದಾನೆ ಅಥವಾ ಅದನ್ನು ತುಂಡರಿಸುವಂಥ ಪ್ರಯತ್ನವನ್ನು ಮಾಡಿದ್ದಾನೆ ಅಂತೇಳಿ ಕವಿ ಹೇಳಿದ್ದಾರೆ. ಆದರೂ ಅದರ ಹಾವುತನವನ್ನು ಮಾರ್ಪಡಿಸುವ ಉದ್ಯಮದಲ್ಲಿ ಅವನು ಕೃತಕೃತ್ಯನಾಗಿದ್ದಾನೆಯೇ ಎಂಬ ಪ್ರಶ್ನೆ ಚಿಹ್ನೆ ಪ್ರಶ್ನಾ ಚಿಹ್ನೆಗೆ ತಲೆ ಎತ್ತಿ ನೆಟ್ಟಗೆ ನಿಲ್ಲಲು ಸಾಧ್ಯವಾಗಲಾರದಂತೆ ತೋರುತ್ತದೆ. ಅಂತಂದರೆ ಅದರ ಹಾವುತನ, ಹಾವುತನ ಅಂತಂದರೆ ಇಲ್ಲಿ ಕೆಟ್ಟತನ ಅಂತ ತಗೋಬೋದು. ಅದನ್ನು ಏನು ಮಾರ್ಪಡಿಸುವ, ಅದನ್ನು ಮಾರ್ಪಡಿಸುವ ಉದ್ಯಮದಲ್ಲಿ ಅಂತಂದರೆ ಆ ಮಾರ್ಪಡಿಸುವ ಕೆಲಸದಲ್ಲಿ ಅವನು ಕೃತಕೃತ್ಯನೇ ಆಗಿದ್ದಾನೆ, ಆ ಕೃತವನ್ನು ಆ ಕೃತ್ಯ ಮಾಡಲಾಗಿದ್ದಾನೆ ಅಂತಂದರೆ ಆ ಕೆಲಸ ಮಾಡಿದನ ಅವನು, ಏನು ಅದನ್ನು ಸರಿ ಮಾಡಲು ಪ್ರಯತ್ನಿಸಿದ್ದಾನ ಎಂಬ ಪ್ರಶ್ನಾ ಚಿಹ್ನೆಯೇ ತಲೆ ಎತ್ತಿ ನೆಟ್ಟಗೆ ನಿಲ್ಲಲು ಸಾಧ್ಯವಾಗರಂತೆ. ಅಂತಂದರೆ ಅವ್ನು ಕರೆಕ್ಟಾಗಿ ಮಾಡಿದನಾ ಅಥವಾ ಮಾಡಿಲ್ವಾ ಗೊತ್ತಿಲ್ಲ, ನಾವು ಅದನ್ನು ಜಸ್ಟಿಫೈ ಮಾಡೋಕ್ಕಾಗಲ್ಲ ಅವನು ಮಾಡಿದನೇ ಅಂತ. ಏನಕ್ಕೆ ಅಂತಂದರೆ ಇಲ್ಲಿ ನೆಕ್ಸ್ಟ್ ಹೇಳಿದ್ದಾರೆ ನೋಡಿ, ಉತ್ತರ ರಾಮಚರಿತದಲ್ಲಿ ಭವಭೂತಿಗೆ ರಾಮನನ್ನು ದಂಡಕಾರಣ್ಯಕ್ಕೆ ತರುವ ಉಪಾಯ ಸಂಬೂಕ ಪ್ರಸಂಗದಿಂದ ಸಿದ್ಧವಾಗುತ್ತದೆ.
ಇಷ್ಟೇ. ಅಲ್ಲಿ ಶಂಭುಕನ ಪಾತ್ರ ತಂದಿದ್ದಾನೆ. ಆ ದಂಡಕಾರಣ್ಯಕ್ಕೆ ರಾಮನನ್ನು ತರಲು ಇವನ ಯಾರು ಭವಭೂತಿಯ ರಾಮಾಯಣದಲ್ಲಿ ಆ ರಾಮನನ್ನು ಕಾಡಿಗೆ ದಂಡಕಾರಣ್ಯಕ್ಕೆ ತರಲು ದಂಡಕಾರಣ್ಯಕ್ಕೆ ಹೋಗ್ಬೇಕು ಅಂತಂದ್ರೆ ಶಂಭೂಕನ್ನ ಶಂಭೂಕನಿಂದ ಶುರುವಾಗುತ್ತೆ. ಅದು ಎಲ್ಲಿ ಶಂಭೂಕ ದಂಡಕಾರಣ್ಯದಲ್ಲಿದ್ದ ಅಂತ ಶುರು ಮಾಡಿರ್ಬೋದು, ಆ ಥರ ಇಲ್ಲಿ ಹೇಳಲಾಗುತ್ತದೆ. ಓಕೆನಾ? ಶೂದ್ರ ತಪಸ್ವಿಯ ಶಿಕ್ಷೆಗಾಗಿಯೇ ಅವನು ಅಲ್ಲಿಗೆ ಬರುತ್ತಾನೆ. ಓಕೆ ಅಂತಂದ್ರೆ ಏನು, ಶೂದ್ರ ಆ ತಪಸ್ವಿಯ ಶಿಕ್ಷೆಗಾಗಿ ರಾಮ ಆ ದಂಡಕಾರಣ್ಯಕ್ಕೆ ಎಂಟರ್ ಆಗ್ತಾನೆ ಅಂತ ಇಲ್ಲಿ ಯಾರು ಭವಭೂತಿ ಬರ ಬರೆದಿದ್ದಾನೆ. ಬಟ್ ಅದು ಏನಕ್ಕೆ ಆ ಶೂದ್ರನು ಬ್ರಾಹ್ಮಣನು ಆ ಸಾವು ಬ್ರಾಹ್ಮಣ ಕುಮಾರ ಸಾವು ಅದೆಲ್ಲ ಮೇ ಬಿ ಡಿಲೀಟ್ ಮಾಡಿರ್ತಾನೆ. ವಿ ವಿ ಗೆಸ್ ಆ ಥರ ನಾವು ಅನ್ಕೋಬಹುದು. ಓಕೆನಾ? ಆದರೆ ಅಲ್ಲಿ ಶ್ರೀರಾಮನು ತನ್ನ ಕೃತ್ಯಕ್ಕೆ ತಾನೇ ಹೇಸಿದಂತೆ ತೋರುತ್ತದೆ. ಸೊ that ಇಲ್ಲಿ ಬರ್ದಿರ್ತಾನೆ ಬರ್ದಿರ್ತಾನ ಒಂದು ಸೆಕೆಂಡ್. ಶಂಭೂಕನನ್ನು ಕೊಲ್ಲುವ ಮುನ್ನ ತನ್ನ ಬಲಗೈಯನ್ನು ಸಂಬೋಧಿಸಿ ಹೀಗೆ ಭರ್ತ್ಸನೆ ಮಾಡುತ್ತಾನೆ. ಹೇಗೆ ಭರ್ತ್ಸನೆ? ಭರ್ತ್ಸನೆ ಅಂತಂದ್ರೆ ಒಂಥರ ಛೇ ಏನಿದು ಯಾಕೆ ಈ ಥರ ಅಂತ ನಮ್ಮನ್ನು ನಾವೇ ತೆಗೆದುಕೊಳ್ಳೋದು ಅಥವಾ ನಮಗೆ ನಾವೇ ಅನ್ಸ್ಯಾಟಿಸ್ಫೈಡ್ ಥರ ಆಗೋದು, ಆ ಥರ ಭರ್ತ್ಸನೆ ಅಂತಂದರೆ. ಏನಂತ ಮಾಡ್ತಾನೆ ರಾಮ ಭರ್ತ್ಸನೆ? ರೇ ಹಸ್ತದಕ್ಷಿಣ ಮೃತಸ್ಯ ಶಿಶೋದ್ವಿಜಸ್ಯ ಜೀವತಾವೇ ವಿಸೃಜ ಶೌದ್ರಮುನೌ ಕೃಪಾಣಂ ರಾಮಸ್ಯ ಗಾತ್ರಮಸಿ ನಿರ್ಭರ ನಿರ್ಭರಗರ್ಭ ಖಿನ್ನ ಸೀತಾ ವಿನಾಶದ ಪಡೋ ಕರ್ಣ ಕುತಸ್ತೆ. ಇಲ್ಲಿ ಕೆಳಗಡೆ ಅದರ ಅರ್ಥನೇ ಇದೆ, ನಾನು ಇದನ್ನೇ ಹೇಳ ಹೇಳೋಕೆ ಟ್ರೈ ಮಾಡ್ತೀನಿ. ಎಲೆ ಬಲಗೈಯೇ, ಮೃತನಾದ ದ್ವಿಜ ಶಿಶುವಿನ ಪ್ರಾಣಯೋಗಕ್ಕಾಗಿ, ದ್ವಿಜ ಅಂತಂದರೆ ಇಲ್ಲಿ ಬ್ರಾಹ್ಮಣ ಅಂತ ಕನ್ಸಿಡರ್ ಮಾಡ್ಬೋದು. ದ್ವಿಜ ಶಿಶುವಿನ ಅಂತಂದರೆ ಬ್ರಾಹ್ಮಣ ಮಗುವಿನ, ಬ್ರಾಹ್ಮಣ ಕುಮಾರ ಅಂತ ತಗೋಬೋದು. ಸೊ ಏನು ಹೇಳಕ್ಕೆ ಹೋಗ್ತಾ ಇದ್ದೇನೆ, ಎಲೆ ಬಲಗೈ, ಮೃತನಾದ ದ್ವಿಜ ಶಿಶುವಿನ ಪ್ರಾಣ ಯೋಗಕ್ಕಾಗಿ ಶೂದ್ರಮುನಿಯ ಮೇಲೆ ಕೃಪಾಣ ಪ್ರಯೋಗ ಮಾಡು. ಕೃಪಾಣ ಅಂದರೆ ಒಂದು ಥರದ ಬಾಣ, ಅದನ್ನು ಪ್ರಯೋಗ ಮಾಡು. ರಾಮನ ಅಂಗಲವಲ್ಲದೆ ಅಂಗಲವಲ್ಲವೇ ನೀನು. ತುಂಬು ಬಸುರಿಯಾಗಿದ್ದ ಸೀತಾದೇವಿಯನ್ನು ಕಾಡಿಗಟ್ಟುವುದರಲ್ಲಿ ತನ್ನ ಪಟುತ್ವವನ್ನು ಸ್ಥಾಪಿಸಿದ. ಪಟುತ್ವ ಅಂತಂದರೆ ವೀರತ್ವ, ಅಂದರೆ ಪಟುತ್ವ, ಪಟು, ಕುಸ್ತಿಪಟು ಅಂತ ಹೇಳಲ್ವ ಆ ಥರ. ಅಂದರೆ ಏನಂತಂದರೆ ತುಂಬು ಬಸುರಿಯಾದ ಸೀತಾದೇವಿಯನ್ನು ಕಾಡಿಗಟ್ಟುವುದರಲ್ಲಿ ನಿನ್ನ ವೀರತ್ವವನ್ನು ಸ್ಥಾಪಿಸಿದ ರಾಮನ ಗಾತ್ರದ ಒಂದು ಭಾಗವಲ್ಲವೇ ನೀನು. ಅಂದರೆ ಆ ಬಾಣಕ್ಕೆ ಬೈತಾ ಇದ್ದಾನೆ. ನಿನಗೆಲ್ಲಿ ಬಂತು ಕರುಣೆ ಎಂದು ಮನಸ್ಸಿಲ್ಲದ ಕಿಂಚಿತ್ ಪ್ರಹರತ್ಯ ಕಥಂಚಿತ್ ಪ್ರಹರತ್ಯ, ಅಲ್ಲಿ ಹಳೆಗನ್ನಡದಲ್ಲಿ ಅದು ಮೆನ್ಷನ್ ಆಗಿದೆ ನೋಡಿ. ಸೊ ಅಷ್ಟು ಕೃತಂ ರಾಮ ಸದೃಶ್ಯಂ ಕರ್ಮ ಅಂತಂದ್ರೆ ಇದು ಕೃತಂ ಅಂದರೆ ರಾಮನಿಗೆ ಸ್ವತಃ, ರಾಮ ಸದೃಶ್ಯಂ ಕರ್ಮ ರಾಮನಿಗೆ ತಕ್ಕನಾದಂಥ ಕೆಲಸ ಅಂತಂದ್ರೆ ತನ್ನನ್ನು ತಾನೇ ಬೈಕೊಳ್ಳೋ ರೀತಿ, ಅನ್ಸ್ಯಾಟಿಸ್ಫೈಡ್, ಅವನು ಮಾಡಿದ ಕೆಲಸ ಅವನಿಗೆ ಸ್ಯಾಟಿಸ್ಫೈ ಆಗಲಿಲ್ಲ ಅಂದರೆ ಇಲ್ಲಿ ಭವಭೂತಿ ಆ ಕಾರ್ಯವನ್ನು ಹೇಳಿದಾನೆ, ಆದರೆ ರಾಮನಿಂದಲೇ ಅದು ನನಗೆ ನಾನು ಸ್ಯಾಟಿಸ್ಫೈಡ್ ಅಲ್ಲ, ನನಗೆ ತಕ್ಕನಾದಂಥ ಕೆಲಸವಲ್ಲ ಇದು ಅಂತ ಹೇಳೋಕ್ಕೆ ಟ್ರೈ ಮಾಡಿದ್ದಾನೆ. ಆ ಥರ ಅಂದರೆ ಭಯ ಭವಭೂತಿ ಹೇಳಿದಾನೆ ಆ ಕೃತ್ಯನ, ಬಟ್ ರಾಮನಿಗೆ ಅಯ್ಯೋ ನಾನು ಮಾಡಬಾರ್ದಿತ್ತಲ್ಲ ಅನ್ನೋ ಒಂದು ಭಾವನೆಯಲ್ಲಿ ಆ ರಾಮನಿಗೆ ಈ ಭಾವನೆ ಬಂತು ಅಂತ ಇಲ್ಲಿ ಹೇಳೋಕೆ ಟ್ರೈ ಮಾಡಿದ್ದಾನೆ ಎಂದು ತನ್ನನ್ನು ತಾನೇ ಮೂದಲಿಸಿಕೊಳ್ಳುವಂತೆ ಉದ್ಗಾರ ತೆಗೆಯುತ್ತಾನೆ. ಸೊ ಇಲ್ಲಿ ಕೆಳಗಡೆ ನೋಡಿ ಅದೇ ಹೇಳಿದ್ದಾರೆ ಕವಿ ಕುವೆಂಪು. ಇಲ್ಲಿ ಭವಭೂತಿ ಇಹಲೋಕದ ಕಾರ್ಪಣ್ಯವನ್ನು ಪರಲೋಕದ ಔದಾರ್ಯದಿಂದ ತಿದ್ದಲು ಪ್ರಯತ್ನಿಸುತ್ತಿರುವುದನ್ನು ಕಾಣುತ್ತೇವೆ. ಸೊ ಅಷ್ಟೇ, ಇಹಲೋಕದ ಕಾರ್ಪಣ್ಯವನ್ನು ಪರಲೋಕದ ಔದಾರ್ಯ ಅಂತಂದ್ರೆ ಶಂಭೂಕನ ಮೃತ ಶರೀರದಿಂದ ಒಬ್ಬ ಗಂಧರ್ವನು ಮೈದೋರಿ ರಾಮನಿಗೆ ಕೃತಜ್ಞತೆಯನ್ನು ನಿವೇದಿಸಿ ತಾನೊಂದು ಶಾಪದಿಂದ ಶೂದ್ರನಾಗಿ ಹುಟ್ಟಿ ತಪಸ್ಸು ಮಾಡುತ್ತಿರುವುದಾಗಿಯೂ ರಾಮನ ಖಡ್ಗದಾಹುತಿಯಿಂದಲೇ ಶಾಪ ವಿಮೋಚನೆಯಾಗುವುದಾಗಿಯೂ ತಿಳಿಸಿ ಸತ್ಸಂಗದಿಂದ ಮರಣ ಸಂಭವಿಸಿದರೂ ಅದು ಶ್ರೇಯಸ್ಕರ ಎಂಬ ಮಹಾಕಾವ್ಯವನ್ನು ಹೇಳುತ್ತಾನೆ. ಶ್ರೀರಾಮನು ಆತನ ತಪಸ್ಸಿನ ಮಹಿಮೆಯನ್ನು ಮನಕ್ಕೆ ತಂದುಕೊಂಡು ಅವನಿಗೆ ಉತ್ತಮ ಲೋಕಗಳ ಉತ್ತಮ ಗತಿಯಾಗಲಿ ಎಂದು ಹರಸುತ್ತಾನೆ. ಇಲ್ಲಿ ಏನಂತಂದ್ರೆ ಆ ಶೂದ್ರ ಇದ್ದಾನಲ್ಲ, ಅವನು ಪಾಪ ಮಾಡಿ ಶೂದ್ರ ಹುಟ್ಟಿರ್ತಾನಂತೆ. ಸೊ ರಾಮನ ಖಡ್ಗದಿಂದ ಆಹುತಿಯಾದಾಗ ಸೊ ಒಬ್ಬ ಗಂಧರ್ವ ಮೇಲೆ ಬಂದು, ಸೊ ನಾನು ನನ್ನ ಶಾಪದಿಂದ ಶೂದ್ರನಾಗಿ ಹುಟ್ಟಿದ್ದೆ, ಇವಾಗ ನಿನ್ನ ಖಡ್ಗದಿಂದ, ರಾಮನ ಖಡ್ಗದಿಂದ ನನಗೆ ಮುಕ್ತಿ ಸಿಕ್ತು ಅಂತ ಹೇಳಿ ಹೇಳ್ತಾನಂತೆ. ಅವಾಗ ರಾಮ ಅವನಿಗೆ ನಿನಗೆ ಒಳ್ಳೇದಾಗಲಿ, ಉತ್ತಮ ಗತಿಗಳು ಸಿಗಲಿ ಅಂತ ಹರಸ್ತಾರಂತೆ. That's fine. Okay, next last ನೋಡೋದಾದರೆ ಶೂದ್ರ ತಪಸ್ವಿಯಲ್ಲಿ ಶಂಭೂಕನ ಕಥೆಯ ಸಾಮಗ್ರಿ ಹೊಸ ರೀತಿಯಿಂದ ದೃಶ್ಯ ವಸ್ತುವಾಗಿದೆ. ಓಕೆ, ಈ ನಾಟಕ ಆಡುವ ದೃಷ್ಟಿಯಿಂದ ನಿಷ್ಪ್ರಯೋಜಕ. ಓಕೆನಾ, ಹೌದಲ್ವಾ? ಈ ನಾಟಕ ಏನಾದರೂ ನಾವೆಲ್ಲಾದರೂ ಹೋಗಿ, ಈಗ ನೀವು ತುಘಲಕ್ ನಾಟಕನ ರಂಗಶಂಕರ ಬೆಂಗಳೂರು ಜೆ ಪಿ ನಗರದಲ್ಲಿದೆ ತುಘಲಕ್ ನಾಟಕನ ಇವನ್ ನಾನು ಹೋಗಿ ನೋಡಿದ್ದೀನಿ, ಅದನ್ನು ಪ್ರೆಸೆಂಟ್ ಮಾಡ್ಬೋದು ತುಘಲಕ್ ನಾಟಕನ. ತುಘಲಕ್ ಮುಂದೆ ಯಾವಾಗಲಾದ್ರೂ ನಿಮ್ಗೆ ಹೇಳ್ತೀನಿ, ಆ ನಾಟಕನೂ ತುಂಬ ಅದ್ಭುತವಾಗಿದೆ ಮಾತ್ರ. ಫೈನ್. ಸೊ ಅದು ಆ ಥರ ನಾಟಕ ನಾವು I mean Rangashankara ಅಥವಾ ಈ ಥರ ಥಿಯೇಟ್ರ್ಗಳಲ್ಲೆಲ್ಲ ಮಾಡ್ಬೋದು. ಈ ಶೂದ್ರ ತಪಸ್ವಿ ಮಾಡೋಕ್ಕಾಗತ್ತಾ? ಆಗಲ್ಲ, because ಈ ಥರ ಕತೆ ಇರುವಾಗ ಆಗಲ್ಲ. ಎನಿವೆ, ನೆಕ್ಸ್ಟ್, ಈ ನಾಟಕ ಆಡುವ ದೃಷ್ಟಿಯಿಂದ ನಿಷ್ಪ್ರಯೋಜಕ. ಹೌದು, ಅದರ ಚಿತ್ರಗಳ ಬೃಹತ್ತನ್ನು ಮಹತ್ತನ್ನು ಹೊರಗಡೆಯೇ ಹೊರಗಡೆಯ ಅಲ್ಪವೇದಿಕೆಯ ಮೇಲೆ ಕೃತ ಕೃತಕಾಭಿನಯದಿಂದ ಪ್ರದರ್ಶಿಸುವುದು ಅಸಾಧ್ಯ. ಹೌದು, ಆದ್ದರಿಂದ ಕಲ್ಪನಾ ತಪಸ್ಯ ಧ್ಯಾನವಾದ ಮನೋರಂಗಭೂಮಿಯಲ್ಲಿಯೇ ಅದನ್ನು ಸೃಷ್ಟಿಸಿ ದೃಷ್ಟಿಸಬೇಕು. ಹೌದಲ್ವಾ? ಈ ಥರದ್ದೆಲ್ಲ ನಮ್ಮ ಮನೋರಂಗ ಭೂಮಿಯಲ್ಲೇ ಸೃಷ್ಟಿಸಿ ದೃಷ್ಟಿಸಿ ನೋಡಬೇಕು ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಅದು ಅವರವರ ಕಲ್ಪನಾ ಲೋಕದಲ್ಲಿನೇ ಇರುತ್ತೆ. ದೃಶ್ಯರೂಪಿಯಾದರೂ ಅದು ಕಾವ್ಯಾತ್ಮಕವಾದದ್ದು, ಹೌದಲ್ವಾ? ಇದು ಕಾವ್ಯಾತ್ಮಕವಾದದ್ದು. ಇದು ಎಷ್ಟೋ ರಾಮಾಯಣದಲ್ಲಿ, ಈಗಲೂ ಉತ್ತರಾಖಂಡದಲ್ಲಿ ನೀವು ಯಾರಾದರೂ ರಾಮಾಯಣ ಓದೋರಿದ್ರೆ ಉತ್ತರಾಖಂಡದಲ್ಲಿ ಇದೆ. ನನಗೆ ಎಕ್ಸಾಕ್ಟ್ ಎಲ್ಲ ಗೊತ್ತಿಲ್ಲ, ಬಟ್ ಉತ್ತರಾಖಂಡದಲ್ಲಿ ಇದೆ ಅಂತ ನಾನು ಕೇಳಿದ್ದೀನಿ. ಬಟ್ ಬಟ್ ನನಗೆ ಗೊತ್ತಿಲ್ಲ, ನಾನು ಓದಿಲ್ಲ, ಪರ್ಸ್ನಲಿ ನಾನು ಓದಿಲ್ಲ. ಓಕೆ, ದೃಶ್ಯ ರೂಪಧಾರಣೆ ಮಾಡಿದ ಮಾತ್ರಕ್ಕೆ ಕಾವ್ಯವು ಟೀಕೆಟಿನ ಆಡಳಿತಕ್ಕೆ ಒಳಗಾಗಬೇಕೆಂಬ ದುರಾಗ್ರಹ ಹಳೆಯ ಪ್ರಯೋಜನದ ಒಂದು ನಿಷ್ಪ್ರಯೋಜಕವೂ ಅವಶೇಷಾತ್ಮಕವೂ ಆಗಿರುವ ಮನಸ್ಥಿತಿ ಎಂದೇ ಹೇಳಬೇಕಾಗುತ್ತದೆ. ಹೌದು, ಈ ಲೈನ್ ನಿಮಗೆ ಅರ್ಥ ಆಗಿದೆ ಅನ್ಕೋತೀನಿ. ಮನೋವೇದಿಕೆಯ ಸಜೀವತೆಯ ಮತ್ತು ಶ್ರೀಮಂತತೆಯ ಮುಂದೆ ಹೊರಗಡೆಯ ನಾಟ ನಾಟಕ ಶಾಲೆ ಒಂದು ದರಿದ್ರ ಪ್ರಯತ್ನವೆಂದು ಪ್ರತಿಭಾ ಪ್ರಭುಗಳೆಲ್ಲರಿಗೂ ನಿತ್ಯಾನುಭವ ವೇದ್ಯ. ಅಂತಂದರೆ ಇಂಥದನ್ನೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು ನಾಟಕ. ಲೈಕ್ ಇದೆಲ್ಲ ಒಂದು ದರಿದ್ರ ಪ್ರಯತ್ನ, ಅಥವಾ ಈಗ ಪ್ರತಿಭಾ ಪ್ರಭುಗಳು ಅಂತಂದರೆ ಯಾರ್ಯಾರು ಉತ್ತಮ ನಾಟಕಗಾರರು ಇರ್ತದೆ, ಸೊ ಈ ಥರದ್ದೊಂದು ಮಾಡೋಕ್ಕೆ ಹೋದಾಗ ಅವ್ರಿಗೆ ಅಫೆಕ್ಟ್ ಆಗಬಹುದು ಅನ್ನೋದೊಂದು ಇಲ್ಲಿ ಕವಿ ಮಾತು. ಆದ್ದರಿಂದ ಶೂದ್ರ ತಪಸ್ವಿಯನ್ನು ಓದುವರೆಲ್ಲರಿಗೂ ನನ್ನದೊಂದು ಭಿನ್ನಹ, ಅವರೊಂದು ಭಿನ್ನಹ ಮಾಡಿಕೊಂಡು ಅವರೊಂದು ಕೇಳ್ಕೊತಾ ಇದ್ದಾರೆ. ಏನಂತ? ಯಾವ ಕಾರಣದಿಂದಾಗಲಿ, ಯಾವ ರೂಪದಿಂದಾಗಲಿ, ಯಾವ ಪೂರ್ವಗ್ರಹದಿಂದಾಗಲಿ, ಯಾವ ದುರಾಗ್ರಹದಿಂದಾಗಲಿ ಹೃದಯ ಪ್ರವೇಶ ಮಾಡುವ ದಾರಿದ್ರ್ಯವನ್ನು ದೂರೀಕರಿಸಿ ಶುದ್ಧ ಬುದ್ಧಿಯ ಸಹೃದಯ ಸಹಜವಾದ ಶ್ರೀಮಂತಿಕೆಯಿಂದ ಅದನ್ನು ಓದಿದರೆ ಕೃತಿಗೂ ಕೃತಿಕಾರನಿಗೂ ನ್ಯಾಯ ಮಾಡಿದಂತಾಗುತ್ತದೆ, ಹೌದಲ್ವಾ? ಇವಾಗ ಕುವೆಂಪು ಹೇಳೋದಿಷ್ಟೆ, ನಾವು ಎಲ್ಲ ಕವಿಗಳು ಹೇಳೋದಿಷ್ಟೆ, ನಾವು ಯಾವುದೇ ಕೃತಿ, ಕತೆ, ಕಾವ್ಯವನ್ನು ಓದ್ತೀವಿ ಅಂತಂದರೆ ಓದುಗನಿಗೂ ಅಷ್ಟೇ ಸಾಮರ್ಥ್ಯ ಇರಬೇಕು. ಯಾಕಂದರೆ ಒಬ್ಬ ಕವಿ ಏನು ಹೇಳಕ್ ಹೊರಟಿದ್ದಾನೆ ಅಂತ ಅದನ್ನು ಅರ್ಥೈಸುವ ಸಾಮರ್ಥ್ಯ ಇದ್ದವನಿಗೆ ಮಾತ್ರ ಅದು ಒಂದು ಕಾವ್ಯ ಅರ್ಥ ಆಗಿ ಅದರ ವಿಸ್ತೃತ ರೂಪವನ್ನು ತಿಳ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಓದುಗನ ಮನಸ್ಥಿತಿನೂ ಕೂಡ ಸರಿ ಇರಬೇಕು. ನಾವು ಯಾವುದೋ ಪೂರ್ವಗ್ರಹ ಪೀಡಿತವಾಗಿ, ದುರಾಗ್ರಹ ಪೀಡಿತವಾಗಿ ಇಲ್ಲಿ ಕವಿ ಹೇಳ್ದಂಗೆ ಶುದ್ಧ ಬುದ್ಧಿಯಿಂದ ಸ್ವಹೃದಯನಾಗಿ ಓದಬೇಕು ಒಂದು ಕಾವ್ಯವನ್ನು. ಸೊ ಇದಿಷ್ಟು ಈ ಶೂದ್ರ ತಪಸ್ವಿ ಕಥೆಯ ಮುನ್ನುಡಿಯಾಗಿತ್ತು. ಈ ಕಥೆಯಲ್ಲಿ ಮೂರು ದೃಶ್ಯಗಳು ಅಂತ ಬರ್ತವೆ, ಎಲ್ಲ ಪುಟ್ಟ ಪುಟ್ಟದೆ. ನಾವೇನು ಮಾಡೋಣ, ಮುಂದಿನ ವಿಡಿಯೋಗಳಲ್ಲಿ ಈ ದೃಶ್ಯಗಳನ್ನು ನೋಡ್ತಾ ಹೋಗೋಣ. ಸೊ ಸದ್ಯಕ್ಕೆ ಮುನ್ನುಡಿ ಸಾಕು ಅನ್ಕೋತೀನಿ. ಎಲ್ಲರಿಗೂ ಧನ್ಯವಾದ.